ನಿಮ್ಮ ಜೊತೆ ಕೈ ತೊಳೆದು ತೋರಿಸ್ತಾ ಇದ್ದೀನಿ ಕಲರ್. ಫ್ರೆಂಡ್ಸ್, ಇಲ್ಲಿ ನೋಡಿ, ನೀರು ಹಾಕಿದ್ರೂ ಹೋಗ್ತಾ ಇಲ್ಲ. ಇನ್ನೆಂಥ ಡೈ ಇರ್ಬೋದು ಇದು ಅಲ್ವಾ? ಅದ್ಭುತವಾದ ಡೈ. ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟು ನಂಬೋದು, healthy, organic, no side effects. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇವತ್ತೊಂದು ಮ್ಯಾಜಿಕ್ ತಂದಿದ್ದೀನಿ. ಏನು ಅಂದರೆ ಬ್ಲ್ಯಾಕ್ ಜೀರಿಗೆ ಕಲೋಂಜಿನ ಉಪಯೋಗಿಸ್ಕೊಂಡು ಒಂದು ಹೇರ್ ಡೈ ತಂದಿದ್ದೀನಿ. ಇನ್ಸ್ಟೆಂಟ್ ಹೇರ್ ಡೈ ಹಚ್ಕೊಂಡು ಹೊರಗಡೆ ಹೋಗ್ಬೋದು, ನಂಬರ್ ಒನ್. ನಂಬರ್ ಟು, ಒಂದು ಹೇರ್ ಆಯಿಲ್ ತಂದಿದ್ದೀನಿ. ಇದನ್ನು ಹಚ್ಕೊಂಡು ನಾವು ಹೆಂಗೆ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ತೀವೋ ಅದೇ ಥರ ಇದನ್ನು ಹಚ್ಕೊಳ್ಬೋದು, ಓಕೆನಾ? ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದೆ ಆ ಕಲೋಂಜಿ ನಲ್ವತ್ತೈದು ರೂಪಾಯಿ, ನಲ್ವತ್ತೈದು ರೂಪಾಯಿ ಇದು. ಎಲ್ಲ ಪ್ರಾವಿಷನ್ ಸ್ಟೋರ್, ಗ್ರಾಸರಿ ಸ್ಟೋರಲ್ಲಿ ಸಿಗುತ್ತೆ. ತುಂಬ ದಿನದಿಂದ ನನಗೊಂದು ರಿಕ್ವೆಸ್ಟೆಡ್ ವೀಡಿಯೋ ಬರ್ತಾಯಿತ್ತು ಅನುರಾಧ ಮ್ಯಾಮ್ ಅವ್ರದ್ದು. ಅವರು ವರ್ಕಿಂಗ್ ವಿಮೆನ್ ಅಂತೆ. ಸೊ ಅವ್ರಿಗೋಸ್ಕರ ನನಗೊಂದು ಇಂಗ್ರೀಡಿಯೆಂಟ್ ಸಿಗ್ತಾ ಇರಲಿಲ್ಲ. ಸೊ ಇವತ್ತು ಆ ಇಂಗ್ರೀಡಿಯೆಂಟ್ ಸಿಕ್ಕಿದೆ. ಅನುರಾಧ ಮ್ಯಾಮ್, ನಿಮಗೋಸ್ಕರ, ನನಗೋಸ್ಕರ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೋಸ್ಕರ ಈ ವಿಡಿಯೋ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಮೊದಲೆಲ್ಲ ಐವತ್ತು ವರ್ಷ ಹತ್ತತ್ರ ಇರಬೇಕಾದ್ರೆ ಬಿಳಿ ಕೂದಲು ಬರ್ತಿತ್ತು. ಈಗ ಹಂಗಲ್ಲ. ನಾವು ಊಟ ಮಾಡ್ತಿರೋದು ಅಥವಾ ನಮ್ಮ ಕ್ಲೈಮೇಟ್ ಕಂಡೀಷನು ಅಥವಾ ನಾವು ಬ್ರೀದ್ ಮಾಡ್ತಿರೋ ಗಾಳಿನೋ ಅಥವಾ ನಾವು ತಿಂತಿರೋ ಊಟನೋ ಏನೂ ಅರ್ಥನೇ ಆಗ್ತಿಲ್ಲ. Plus junk food, aerated drinks ಎಲ್ಲ ಇರುತ್ತೆ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ನಾನು ಎನ್ನ ಇಂಡಿಗೋದು ಮಾಡಿದಾಗ ನನಗೆ ಸುಮಾರಷ್ಟು ಕಮೆಂಟ್ಸ್ ಬಂದಿತ್ತು, ಹೇಮಾ ನನಗೆ ಟೈಮ್ ಇಲ್ಲ, ಒಂದೇ ಒಂದು ಪ್ರಾಡಕ್ಟು, ದಯವಿಟ್ಟು ಒಂದು ಪ್ರಾಡಕ್ಟಲ್ಲಿ ನೀನು ಡೈ ಹೇಳ್ಕೊಡು ಅಂತ. ಇವತ್ತು ನಾನು ಅವ್ರಿಗೋಸ್ಕರ ಒಂದೇ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಹೇರ್ ಡೈ ಮತ್ತು ಹೇರ್ ಆಯಿಲ್ ತಂದಿದ್ದೀನಿ. ಈ ಹೇರ್ ಆಯಿಲ್ ಹಚ್ಕೊಂಡು ಕೆಲ್ಸಕ್ಕೆ ಹೋಗ್ಬೋದು, ಈ ಹೇರ್ ಡೈ ಹಚ್ಕೊಂಡು ನೀವು ಕೆಲ್ಸಕ್ಕೆ ಹೋಗ್ಬೋದು. Welcome to Hema Nagaraj Vlogs, ನಾನು ಹೇಮಾ. ಇವಾಗ ಇವಾಗ ಇದು ಒರ್ಜಿನಲ್ಲು, ಅಂದರೆ ಚೆನ್ನಾಗಿ ಫ್ರೈ ಮಾಡಿದ್ದಿರೋದು. ಇದು ನೋಡಿ ಹೆಂಗೆ ಫ್ರೈ ಮಾಡಿದ್ದೀವಿ ಅಂದರೆ ಅದು ಕಲರ್ ಚೇಂಜ್ ಆಗಿಬಿಡ್ಬೇಕು. ನಿಮ್ಗೆ ಗೊತ್ತಾಗ್ತಿದೆಯಲ್ಲ? ಹಾಂ, ಕಂಪ್ಲೀಟು ಕಲರ್ ಚೇಂಜ್ ಆಗಬೇಕು. ಪ್ಲಸ್ ಯಾವುದೇ ಕಾರಣಕ್ಕೂ ಫ್ಲೇಮ್ ಹೈ ಮಾಡಬಾರ್ದು. ಇದು ಒರ್ಜಿನಲ್ಲು, ಓಕೆನಾ? ಸೊ ಇದು ಒಂದೇ ಸಾಕ ಹೇಮಾ ಅಂದರೆ ಎಸ್, ಇದು ಒಂದರಲ್ಲೇ ಮ್ಯಾಜಿಕ್ ತೋರಿಸ್ತಾ ಇದ್ದೀನಿ ನಾನು ಇವತ್ತು. ಇನ್ಯಾವುದು ಬೇಡ ನಮಗೆ. ಸೊ ವರ್ಕಿಂಗ್ ವಿಮೆನ್ಸು, ಸ್ಕೂಲ್ಗೆ ಹೋಗೋ ಮಕ್ಕಳು ಧಾರಾಳವಾಗಿ ಇದನ್ನು ಮಾಡ್ಕೊಂಡು ಹೋಗ್ಬೋದು. ಏನು ಇದನ್ನು ಹೇರ್ ಗ್ರೋತು ಆಗುತ್ತೆ, ಇದರಲ್ಲಿ ಹೇರ್ ಗ್ರೋತು ಆಗುತ್ತೆ, ಬರೀ ಕಪ್ಪಗಾಗೋದಲ್ಲ, ಹೇರ್ ಗ್ರೋತ್ನೂ ಆಗುತ್ತೆ ಇದರಲ್ಲಿ, ಓಕೆನಾ? ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ಇದು ಸ್ವಲ್ಪ ತಣ್ಣಕ್ಕಾಗಲಿ, ನಾನು ಸ್ವಲ್ಪ ಜಾಗನ ಶಿಫ್ಟ್ ಮಾಡ್ತೀನಿ. ಫೈನ್, ಇದು ಸ್ವಲ್ಪ ತಣ್ಣಕ್ಕಾಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ಥರ ಕುಟಾಣಿ ಇರಬೇಕು, ಮಿಕ್ಸಿಲಿ ಆಗಲ್ಲ ಇದು. ನಾನಿವತ್ತು ಡೈ ಸ್ವಲ್ಪ ಅಂತ ಹೇಳಿದ್ದೀನಿ, ಇದು ಆಯಿಲ್ಗೆ ಅಂತ ಇಟ್ಕೊಳ್ತೀನಿ, ಓಕೆನಾ? ಇದು ನೋಡಿ, ಇದನ್ನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದೇ ಒಂದು ತಗೊಳ್ತೀನಿ. ಸ್ವಲ್ಪ ಬಿಸಿ ಇದೆ ಇದು, ಸ್ಮ್ಯಾಶ್ ಮಾಡೋಕ್ಕಾಗ್ತಿಲ್ಲ ನೋಡಿ.
ಸ್ವಲ್ಪ ಆರಲಿ ಇದು. ಓಕೆ, ಒರಿಜಿನಲ್ ಹೇರ್ ಡೈ. ಇದನ್ನು ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ ಆಮೇಲೆ. ಫಸ್ಟ್ ಇದನ್ನು ತೊಗೊಂಡಿದ್ದೀವಲ್ಲ ನೋಡಿ, ಈ ಥರ ಒಂದು ಪುಟಾಣಿನೋ ಏನಾದ್ರು ಇದ್ದರೆ ಹಾಕ್ಕೊಡಿ. ಹಾಕ್ಕೊಂಡಿದ್ದನ್ನು ಕುಟ್ಕೊಳ್ಬೇಕು. ಫ್ರೆಂಡ್ಸ್, ಇಲ್ಲಿ ನೋಡಿ, ನೀರು ಹಾಕಿದ್ರೂ ಹೋಗ್ತಾ ಇಲ್ಲ. ಇನ್ನೆಂಥ ಡೈ ಇರ್ಬೋದು ಇದು ಅಲ್ವಾ? ಅದ್ಭುತವಾದ ಡೈ. ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟು ನಂಬೋದು, healthy, organic, no side effects. ಇದಕ್ಕೆ ನೋಡಿ ಸ್ವಲ್ಪ ಇಲ್ಲಿ ತೊಗೊಳ್ತೀನಿ, ಇದಕ್ಕೆ ಆಯಿಲ್ ಮಿಕ್ಸ್ ಮಾಡಿ ತೋರಿಸ್ತೀನಿ. ಇವಾಗ ಇದು ಅಪ್ಲೈ ಮಾಡೋದು ತೋರಿಸ್ತೀನಿ. ಇದಕ್ಕೆ ನೋಡಿ, ನಿಮ್ಮ ಪ್ಯಾರಾಚೂಟ್, ನೀವು ಯಾವ ಎಣ್ಣೆ ಹಾಕ್ತಿರೋ ಪ್ಯಾರಾಚೂಟು, ಕೆಲವ್ರು ಬಾದಾಮಿ ಹಾಕ್ತಾರೆ. ಸೊ ಎಷ್ಟು ಬೇಕೋ ಅಷ್ಟು. ಇದನ್ನು ತಲೆಗೆ ಅಪ್ಲೈ ಮಾಡಿಬಿಟ್ಟು ಮಾಮೂಲಿ ಎಣ್ಣೆ ಹೆಂಗೆ ಹಚ್ತೀರೋ ಅದೇ ಥರ ಇದನ್ನು ಹಚ್ಬೋದು. ಓಕೆನಾ? ಬನ್ನಿ, ಇದನ್ನು ಯಾವ ರೀತಿ ಇವಾಗ ಹೇರ್ಗೆ ಹಚ್ಚೋದು ಅಂತ ತೋರಿಸ್ತೀನಿ. ಇವತ್ತಂತೂ ಎಲ್ಲರಿಗೂ ಫೇವ್ರೇಟಾಗಿ ಎಲ್ಲರೂ ತುಂಬ ದಿನದಿಂದ ಕೇಳ್ತಾ ಇದ್ದಿದ್ದ, ಎಸ್ಪೆಷಲಿ ಅನುರಾಧ ಮ್ಯಾಮ್ ಅಂತ ಇದ್ದರು, ಅವ್ರು ತುಂಬ ಕೇಳ್ತಾಯಿದ್ರು ನನಗೆ, ನಾನು ವರ್ಕಿಂಗ್ ಹೇಮ, ನನಗೆ ನೀನು ಹೆನ್ನ ಇಂಡಿಗೋ ಎಲ್ಲ ಹಾಕಿದ್ರೆ ನಂಗೆ ಟೈಮ್ ಸಿಗೋಲ್ಲ, ಸಿಗೋದು ಒಂದಿನ ಸಂಡೇ, ನಾನು ಆವಾಗಲೂ ಇಷ್ಟು ಪ್ರೊಸೀಜರ್ ಮಾಡೋಕ್ಕಾಗಲ್ಲ ಅಂತ. ಇದು ಏನು ಅಂದರೆ ಅವ್ರಿಗೂ ನಮಗೂ ಈಗಂತೂ ಚಿಕ್ಕ ಚಿಕ್ಕ ಮಕ್ಳಿಗೂ ಗ್ರೇ ಹೇರ್ಸ್ ಬರುತ್ತೆ. ಐದರ್ ಕ್ಲೈಮೇಟ್ ಕಂಡೀಷನ್ಸ್, ಇಂಟೇಕು, ಅಥವಾ ನಾವು ಇರೋ ಪರಿಸರನೋ ಏನೋ ಗೊತ್ತಿಲ್ಲ, ಎಲ್ಲರಿಗೂ ಗ್ರೇ ಹೇರ್ಸ್ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ಇವತ್ತೊಂದು ರಾಮಬಾಣ ತಂದಿದ್ದೀನಿ. ನಮಗೆ ವರ್ಕಿಂಗ್ ವಿಮೆನ್ ಹೇಮಾ, ನಮಗೆ ಟೈಮ್ ಇಲ್ಲ ಅಂದರೆ ಈ ಥರ ಮಾಡಿಟ್ಕೊಳ್ಳಿ, ಕೆಡೋದು ಏನೂ ಇಲ್ಲ. ಇದಕ್ಕೆ ನಾನು ಬಳಸಿರೋದು ಒಂದೇ ಒಂದು ಪದಾರ್ಥ, ಮ್ಯಾಜಿಕ್ ಪದಾರ್ಥ. ಏನು ಅಂತೀರಾ? ಇವತ್ತಿನ ವೀಡಿಯೋ ನೋಡಿ ಗೊತ್ತಾಗುತ್ತೆ. ಪ್ಲಸ್ ಒಂದೇ ಒಂದು ಪದಾರ್ಥದಲ್ಲಿ ಮಾಡಿರೋದು. ಅದ್ರ ಬೆಲೆ ಎಷ್ಟು ಗೊತ್ತಾ? ಮೂವತ್ತು ರೂಪಾಯಿ. ಮೂವತ್ತು ರೂಪಾಯಾ? No chemical, organic. ಮತ್ತು ಇದಕ್ಕೆ ಎರಡು ಪದಾರ್ಥ. ಇದಕ್ಕೆ ನಾನು ಎಣ್ಣೆ ಆಗಿ ಮಾಡಿದ್ದೀನಿ, ಅದನ್ನು ತಲೆಗೆ ಹಚ್ಕೊಂಡು ಸ್ನಾನ ಮಾಡಿದೆ. ಓಕೆನಾ? ಸೊ ಇವು ಎರಡು ಅದ್ಭುತವಾದ ಅದ್ಭುತವಾದ ಇದು, ದಯವಿಟ್ಟು ಮಿಸ್ ಮಾಡಬೇಡಿ ಈ ವಿಡಿಯೋನ. ಯಾರ್ಯಾರಿಗೆ ಹೆನ್ನ ಹಾಕೋಕ್ಕೆ, ಇಂಡಿಗೋ ಹಾಕೋಕ್ಕೆ ಟೈಮ್ ಇಲ್ವೋ ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ. ಓಕೆ, ನಾನು ಎರಡು ದಿನ ಆಯಿತು ಇದ್ರದ್ದು ಶುರು ಮಾಡಿ. ಕೈ ನಿಮಗೆ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಇದು ಅಪ್ಲೈ ಮಾಡಿದ್ರೆ ನೀರು ಹಾಕಿ ತೊಳೆದ್ರೂ ಕೈ ಹೋಗಲ್ಲ ಕಲರು, ಅದೇನಾಗಿದೆಯೋ. ಸೊ ಇಲ್ಲಿ ನೋಡಿ, ಒಂಚೂರು ತೊಗೊಂಡಿದ್ದೀನಿ. ನನಗಿಲ್ಲೆಲ್ಲ ಬಿಳಿ ಕೂದಲಿದೆ, ನಿಮ್ಗೆ ಕಾಣ್ತಿದೆಲ್ಲ ನೋಡಿ. ನೆನ್ನೆ ತಾನೇ ಈ ಅಪ್ಲಿಕೇಶನ್ ಆಯಿಲ್ ಮಾಡಿ ನೋಡಿ ಇಲ್ಲೆಲ್ಲ ಹಚ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ವೀಡಿಯೋ ಶೂಟ್ ಮಾಡಬೇಕಾಯ್ತು ಅಂದ್ಬಿಟ್ಟು ನಾನು ನೆನ್ನೆ ಮೊನ್ನೆ ಡ್ರೈ ಹಚ್ಕೊಂಡಿದ್ದೆ, ಇವತ್ತು ಇದು ಹಚ್ಕೊಂಡಿದ್ದೀನಿ ನೋಡಿ.
ಎರಡೂ ಒಂದೇ ವಿಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲೆಲ್ಲ ಬಿಳಿ ಕೂದಲಿಂದ ನಿಮ್ಗೆ ಕಾಣ್ತಿರ್ಬೋದು ಅಲ್ವಾ? ಸೊ ಆದಷ್ಟು ನಾನು ಕ್ಲೋಸಪ್ ವ್ಯೂ ತರೋಕ್ಕೆ ಟ್ರೈ ಮಾಡಿದ್ದೀನಿ. ಆಯಿಲು ಅಷ್ಟೇ, just a magic, just a magic. ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ. ನಾನಿವಾಗ ಅಪ್ಲೈ ಮಾಡ್ತಿರೋದು ಡ್ರೈ ಡ್ರೈ ಡ್ರೈ. ನನ್ನ ಕೈ ನೋಡಿ ಯಾವ ಗತಿಯಾಗಿದೆ. ಇದು ಸರ್ವೇ ಸಾಮಾನ್ಯ ರೀ. ಮೂವತ್ತು ವರ್ಷ ನಲ್ವತ್ತು ವರ್ಷ ಅಂತ ಇತ್ತು ಆಗಿಲ್ಲ, ಈಗ ಹತ್ತು ವರ್ಷ ಹದಿನೈದು ವರ್ಷಕ್ಕೆಲ್ಲ ಕಾಮನ್ ಆಗೋಗಿದೆ. ಇದು ಡ್ರೈಗೆ, ಓಕೆನಾ? ಹೇಮಾ ನಮಗೆ ಟೈಮ್ ಇದೆ ಹೇಮಾ, ನೀನು ಆಯಿಲ್ ಹೇಳ್ಬಿಡು ಅನ್ನೋರಿಗೆ ಆಯಿಲು ಇದೆ, ಓಕೆನಾ? ನಾನು ಅದೇ ಆಯಿಲೇ ಹಚ್ಚಿರೋದು, ಫುಲ್ಲು ಕೂದಲಿಗೆ ಹಚ್ಚಿದ್ದೀನಿ ನಾನು. ಸೊ ಇದು ಇನ್ನೂ ಸ್ವಲ್ಪ ನೈಸಾಗಿ ನೀವು ಪುಡಿ ಮಾಡ್ಬೋದು ನೋಡಿ, ಕೂದಲಲ್ಲಿ ಹೆಂಗೆ ಬ್ಲೆಂಡ್ ಆಗುತ್ತೆ. ಓಕೆ, ಆಮೇಲೆ ಏನು ಮಾಡಿ ಗೊತ್ತಾ, ಯಾರಿಗಾದ್ರೂ ಗೊತ್ತಾತಾ ನೀವು ಹಾಕಿದ್ದೀರಾ ಅಂತ? ಹೆಂಗಿದೆ ನೋಡಿ ಮ್ಯಾಜಿಕ್ಕು. ಸೊ ಕೈ ಮಾತ್ರ ಅದು ವಾಶ್ ಮಾಡಬೇಕು ಚೆನ್ನಾಗಿ, ಎಣ್ಣೆ ಅಪ್ಲೈ ಮಾಡಿ ಚೆನ್ನಾಗಿ ಉಜ್ಜಿ ವಾಶ್ ಮಾಡಿ ಹೋಗುತ್ತೆ. Okay, coming back to the ಇದು. ಇದರಲ್ಲಿ ನಾನು ಬಳಸಿರೋದು ಬ್ಲ್ಯಾಕ್ ಜೀರಿಗೆ. ಬ್ಲ್ಯಾಕ್ ಜೀರಿಗೆ ಅಂದರೆ ನಾರ್ತಲ್ಲಿ ಜಾಸ್ತಿ ಇದನ್ನು ಕಲೋಂಜಿ ಅಂತ ಹೇಳ್ತಾರೆ. ಹ್ಞೂ ಕಲೋಂಜಿ ಬಂದ್ಬಿಟ್ಟು ಮಾಮೂಲಿ ಟೈಮ್ ಇರೋರು ನೋಡಿ ಈ ಥರ ನಾನು ಅದೇ ಅಪ್ಲೈ ಮಾಡಿರೋದಿಲ್ಲೆಲ್ಲ. ಓಕೆ, ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಅಪ್ಲೈ ಮಾಡಿರೋದು ಇದನ್ನು. ಫೈನ್. ಇದೊಂದು ತುಂಬ ರಿಕ್ವೆಸ್ಟೆಡ್ ವೀಡಿಯೋ ಆಗಿತ್ತು. ಒಂದೇ ಒಂದು ಪ್ಲಸ್ ಇನ್ನೊಂದು ಇನ್ನೊಂದು ವಿಷಯ ಹೇಳ್ತೀನಿ. ಈ ಕಲೋಂಜಿ ಬಂದ್ಬಿಟ್ಟು ನಮಗೆ ಹೇರ್ ಗ್ರೋತ್, ಈಗ ರೀಸೆಂಟಾಗಿ ಒಂದು ವೀಡಿಯೋ ಬರ್ತಾಯಿದೆ, ಸ್ವಲ್ಪ ಎಡಿಟಿಂಗ್ ವರ್ಕ್ ಬ್ಯಾಲೆನ್ಸ್ ಇದೆ. Hair growth challenge, fourteen days hair growth, ಅಂದರೆ ಟೂ ವೀಕ್ಸ್ದು ಹೇರ್ ಗ್ರೋತ್ ಚಾಲೆಂಜಲ್ಲಿ ನಾನು ಕಲೋಂಜಿ ಬಳಸಿದ್ದೀನಿ. ಕಲೋಂಜಿನ ಸ್ವಲ್ಪ ಬ್ಲ್ಯಾಕ್ ಜೀರಿಗೆನ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಹೇರ್ ಫಾಲಿಂಗ್ ಸ್ಟಾಪ್ ಆಗುತ್ತೆ, ಹೇರ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ, ಹೇರ್ ಥಿಕ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರಿಗೆ ತಿನ್ ಹೇರ್ಸ್ ಇದೆಯೋ ಆ ಎಣ್ಣೆ ಬರುತ್ತೆ ಒಂದು ತ್ರೀ ಫೋರ್ ಡೇಸಲ್ಲಿ, ಅದನ್ನು ಮಾಡಿ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. Okay fine. So ಇವತ್ತಿಂದು ಯಾವ ರೀತಿ ಇತ್ತು ಅಂತ ನನಗೆ ಹೇಳಿ. ಸೊ ಯಾವ ರೀತಿ ಇದೆ ನೋಡಿ, ಎಲ್ಲಾದರೂ ಯಾರಿಗಾದ್ರೂ ಗೊತ್ತಾಗ್ತಿದೆಯಾ ನಾವು ಡೈ ಹಚ್ಚಿದ್ದೀವಿ ಅಂತ?
ಓಕೆ ಫೈನ್, ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ. ಇದು ಧಾರಾಳವಾಗಿ ಜೆಂಟ್ಸು ಯೂಸ್ ಮಾಡ್ಬೋದು. ನಿಮ್ಗೇನಾದ್ರು ಬ್ಲ್ಯಾಕ್ ಜೀರಿಗೆ ನಿಮ್ಗೇನಾದ್ರು ಅಲರ್ಜಿ ಇಲ್ಲ ಅಂತ ಆಯಿತು ಅಂದರೆ ಜೆಂಟ್ಸು ಯೂಸ್ ಮಾಡ್ಬೋದು. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಇದು ಎಲ್ಲರ ಮನೇಲಿರೋ ಬೇಸಿಕ್ ಪ್ರಾಬ್ಲಮ್. ಓಕೆನಾ? ಹೋಗಿ ಬರಲ್ಲ. Thank you for watching.